ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಕಂಪ್ಲೀಟಾಗಿ ಯೂಟ್ಯೂಬಿಂದ delete ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ delete ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಗೈಸ್, ನೋಡ್ತಾ ಇರೋರಲ್ಲ ಆಯ್ತಾ ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಇವಾಗ ನೋಡಿ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್, ಈಗ ನೀವು ಯೂಟ್ಯೂಬಲ್ಲಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ವೀಡಿಯೋಸ್ಗಳನ್ನ ಹಾಕಿರ್ತೀರಾ. ಆ ಒಂದು ಚಾನಲ್ ನಿಮಗೆ ಯಾವಾಗ ಒಂದು ಸಲ ಬೇಡ ಅನ್ಸುತ್ತೆ ಅಂತ ಅಂತ ಅನ್ಸ್ಬೋದು ನಿಮಗೆ. ಆವಾಗ ನೀವು ಯೂಟ್ಯೂಬಿಂದ ಅದನ್ನು ಕಂಪ್ಲೀಟಾಗಿ remove ಮಾಡ್ಬೋದು, ಆಯಿತಾ, delete ಮಾಡ್ಬೋದು. ಸೊ ಆಮೇಲೆ ನಿಮ್ಮ ಚಾನಲ್ನ ಸರ್ಚ್ ಮಾಡಿದ್ರೆ ಆ ಒಂದು ಚಾನಲ್ ಯಾರಿಗೂ ಕೂಡ ತೋರಿಸಲ್ಲ, ಆಯಿತಾ. ಸೊ ನೀವೇನಾದರೂ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಡಿಸ್ delete ಮಾಡಬೇಕು ಅಂತ ಡಿಸೈಡ್ ಮಾಡಿತ್ತು ಅಂತಂದರೆ ನಾನು ಹೇಳೋ ಸ್ಟೆಪ್ಸ್ನ ಫಾಲೋ ಮಾಡಿ, ಮೊಬೈಲಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಓಕೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ತ್ರೀ ಡಾಟೆಡ್ ಲೈನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ನಾನು ಆಲ್ರೆಡಿ ಆನ್ ಮಾಡಿದ್ದೀನಿ, ಆಯಿತಾ. ಸೊ ರೈಟ್ ಟಿಕ್ ಮಾರ್ಕ್ ಇದೆ ನೋಡಿ, ಅದನ್ನೇ ನಾನು ಹೇಳ್ತಾ ಇರೋದು. ಆ ಥರ ರೈಟ್ ಟಿಕ್ ಮಾರ್ಕ್ ಇರಬೇಕು. ಅದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ಯೂಟ್ಯೂಬ್ ಡಾಟ್ ಕಾಮ್ ಅಂತ ನೀವು ಸರ್ಚ್ನ ಮಾಡಿದ್ರೆ ನಿಮ್ಗೆ ಈ ಥರ ಬರುತ್ತೆ. ಸೊ ನೀವು ಯೂಟ್ಯೂಬ್ ಚಾನಲ್ ಲಾಗಿನ್ ಆಗಿದ್ದೀರಾ ಅಂತಂದರೆ ಇಲ್ಲಿ ಮೇಲ್ಗಡೆ ಇಲ್ಲಿ ಝೂಮ್ ನೀವು ಮಾಡ್ಬೋದಲ್ಲಿ. ಸೊ ಅಲ್ಲಿ ನೀವು ನೋಡ್ಬೋದು ರೈಟ್ ಸೈಡಲ್ಲಿ ಟಾಪಲ್ಲಿ ಒಂದು ನಂದು ಪ್ರೊಫೈಲ್ ಸಿಂಬಲ್ ಇದೆ, ಆಯಿತಾ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಕೂಡ ನೀವು ಯಾವ ಚಾನಲ್ನ delete ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಒಂದು ಚಾನಲ್ನ ನೀವು ಲಾಗಿನ್ ಮಾಡ್ಕೊಂಡಿರಿ. ಅಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂಗೆ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಸೆಟ್ಟಿಂಗ್ಸ್ ಆಪ್ಷನ್ ಇದೆ ನೋಡಿ ಇಲ್ಲಿ ಕೆಳಗಡೆ, ಅಲ್ಲಿ ಜಸ್ಟ್ ನೀವು ಕ್ಲಿಕ್ನ ಮಾಡಬೇಕು. ಕರೆಕ್ಟಾಗಿ ಆ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಕೆಲವೊಂದಷ್ಟು ಕೆಲಸನ ನೀವು ಮಾಡ್ಬೋದು, ಮಾಡಬೇಕಾಗುತ್ತೆ ನೀವು ನಿಮ್ಮ ಒಂದು ಚಾನಲ್ನ delete ಮಾಡಬೇಕು ಅಂತಂದರೆ. ನೋಡಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ಅಕೌಂಟು ನೋಟಿಫಿಕೇಷನ್ ಅಂತ ಇದೆ, ಅಲ್ಲಿ ಲಾಸ್ಟ್ ಸ್ಟೆಪ್ಪು ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಲಾಸ್ಟಲ್ಲಿ ಒಂದು ಆಪ್ಷನ್ ಇದೆ ನೋಡಿ, delete channel ಅಂತ. ಸೊ ನೆನಪಿರಲಿ, ನೀವು ಒಂದು ಸಲ delete ಮಾಡ್ತು ಅಂತಂದರೆ ಅದನ್ನು ಮತ್ತೆ ನೀವು ವಾಪಸ್ ತಗೊಳಕ್ಕಾಗಲ್ಲ. ಸೊ ಫಸ್ಟು ಕನ್ಫರ್ಮ್ ಮಾಡಿಕೊಂಡು ಅದಾದಮೇಲೆ delete ಮಾಡೋಕ್ಕೆ ಹೋಗಿ, ಆಯಿತಾ. ಸೊ ನೀವೇನು ಮಾಡಬೇಕು, ಇಲ್ಲಿ delete channel ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮಗೆ ಲೋಡ್ ಆಗಿಬಿಟ್ಟು ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಪಾಸ್ಕಿನ ನೀವು ಎಂಟರ್ ಮಾಡಬೇಕು. ನೀವೇನಾದರೂ ಪಾಸ್ಕಿನ ಕೊಟ್ಟಿದ್ದೀರಾ ಅಂತಂದರೆ, ಸೊ ನಾನು ಕಂಟಿನ್ಯೂ ಕೊಡ್ತೀನಿ. ಕಂಟಿನ್ಯೂ ಮೇಲೆ ಕೊಟ್ಟ ತಕ್ಷಣ ಸೊ ನಂದೇನು ಪಾಸ್ಕಿ ಇದೆ, ಸೊ ಪಾಸ್ವರ್ಡು ಅದನ್ನು ಅವರು ಕೇಳ್ತಾರೆ. ಸೊ ಅದನ್ನು ನಾನು ಪರ್ಮಿಷನ್ ಕೊಟ್ಟ ತಕ್ಷಣ ಸೊ ನಮಗೆ ನೆಕ್ಸ್ಟ್ ಸ್ಟೆಪ್ಪು ನಮಗೆ ಇಲ್ಲಿ ಬರುತ್ತೆ, ಆಯಿತಾ. ಏನು ಬರುತ್ತೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು, remove YouTube ಕಂಟೆಂಟ್ ಅಂತ ಬರುತ್ತೆ. ಇಲ್ಲಿ hide or delete your content from YouTube ಅಂತ ಬರುತ್ತೆ. ಸೊ ಇಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ, I want to hide my channel, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ನೀವೇನಾದರೂ ಹೈಡ್ ಮಾಡ್ತೀರಾ ಅಂತಂದರೆ ನಿಮ್ಮ ಒಂದು channel ಯೂಟ್ಯೂಬಲ್ಲಿ ತೋರಿಸಲ್ಲ, ಬಟ್ ನೀವು ಯಾವಾಗ ಬೇಕಾದರೂ ಕೂಡ ಅದನ್ನು ನೀವು ಅನ್ಹೈಡ್ ಮಾಡ್ಬೋದು, ಆಯಿತಾ. ಇದು permanently delete ಅಲ್ಲ. ನೀವು ಪರ್ಮನೆಂಟಾಗಿ ಯೂಟ್ಯೂಬ್ ಚಾನಲ್ನೇ delete ಮಾಡಬೇಕು ಅಂತ ಇದ್ದರೆ ಸೊ ಇಲ್ಲಿ ಲಾಸ್ಟ್ ಆಪ್ಷನ್ ಇದೆ ನೋಡಿ, I want to Permanently delete my content ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಎರಡು ಬಾಕ್ಸ್ ಬರುತ್ತೆ. ಫಸ್ಟ್ ಬಾಕ್ಸು ಮತ್ತು ಸೆಕೆಂಡ್ ಬಾಕ್ಸ್ನ ಟಿಕ್ ಮಾಡಿಬಿಟ್ಟು delete my content ಅಂತ ಕೊಡ್ತು ಅಂತಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅವತ್ತಿಗೆ delete ಆಗುತ್ತೆ. ಇನ್ನು ಮುಂದೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಯೂಟ್ಯೂಬಲ್ಲಿ ತೋರಿಸಲ್ಲ. ಸೊ ನಾನಿವಾಗ ಇದನ್ನು delete ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ನಾನು ಬ್ಯಾಕಿಗೆ ಬಂದ್ಬಿಡ್ತೀನಿ, ನನಗಿದ್ರ ಸವಸ ಬೇಡ. <laughs> ಯಾಕೆಂತಂದರೆ ಸೊ ನಿಮಗೆ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ವೀಡಿಯೋ ಮಾಡಿದ್ದು, ಆಯಿತಾ. ಸೊ ಯೂಟ್ಯೂಬ್ ಚಾನಲ್ನ delete ಮಾಡೋದು ಹೇಗೆ ಅಂತ ಇವಾಗ ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾವುದಾದ್ರೂ ನಿಮ್ಮ channel delete ಮಾಡಬೇಕು ಅಂದರೆ ಈ ಥರನೇ ನೀವು delete ಮಾಡಬೇಕು. Okay, so thank you so much guys video ನೋಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡಿದಿರಾ ಅಂತ ಅಂದ್ಕೊಳ್ತೀನಿ. ಸಬ್ಸ್ಕ್ರೈಬ್ ಜೊತೆಗೆ ನೋಟಿಫಿಕೇಷನ್ ಬೆಲ್ ಇದೆ ನೋಡಿ, ಕ್ಲಿಕ್ ಮಾಡಿ, ಆನ್ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ ಹಾಕ್ತಾ ಇರ್ತೀನಿ. ವೀಡಿಯೋಸ್ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.